ಕೋವಿಡ್ ಸೋಂಕಿನ ಸಾವಿಗಿಂತ ರಸ್ತೆ ಅಪಘಾತಗಳಲ್ಲಿ ಸಾವಿಗೀಡಾಗುವವರ ಸಂಖ್ಯೆ ದೊಡ್ಡದು ಅಂತ ಜಿಲ್ಲಾಧಿಕಾರಿ ವೆಂಕಟರಾಜ್ ಅವರು ಆತಂಕ ವ್ಯಕ್ತಪಡಿಸಿದ್ದಾರೆ. ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆ ಎರಡು ಸಾವಿರದ ಇಪ್ಪತ್ತೈದರ ಅಂಗವಾಗಿ ಬುಧವಾರ ಪ್ರಾದೇಶಿಕ ಸಾರಿಗೆ ಇಲಾಖೆ ವತಿಯಿಂದ ಮಡಿಕೇರಿ ನಗರದ ಗಾಂಧಿ ಮೈದಾನದಿಂದ ಮುಖ್ಯ ರಸ್ತೆಯಲ್ಲಿ ಜಾಗೃತಿ ಜಾಥಾ ಕಾರ್ಯಕ್ರಮ ನಡೆಯಿತು. ಜಾಥಾ ಉದ್ಘಾಟಿಸಿ ಮಾತನಾಡಿದ ಜಿಲ್ಲಾಧಿಕಾರಿಗಳು, ಪ್ರತಿಯೊಬ್ಬರೂ ಸಾರಿಗೆ ನಿಯಮಗಳನ್ನು ಪಾಲಿಸಬೇಕು, ವಾಹನ ಸವಾರರು ತಮ್ಮ ಸುರಕ್ಷತೆಯಿಂದ ತಾವು ಕಾಪಾಡಿಕೊಳ್ಳಬೇಕು, ವಿದ್ಯಾರ್ಥಿಗಳ ಹಂತದಿಂದಲೇ ರಸ್ತೆ ಸುರಕ್ಷತೆ ಕುರಿತು ಅರಿವು ಮೂಡಿಸುವ ಅಗತ್ಯವಿದ್ದು, ಪ್ರಾದೇಶಿಕ ಸಾರಿಗೆ ಇಲಾಖೆ ಪ್ರತಿ ಶಾಲೆಗಳಲ್ಲಿ ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಬೇಕೆಂದು ಕರೆ ನೀಡಿದರು.
ಮೂವತ್ತಾರನೇ ಇದು ರಸ್ತೆ ಸುರಕ್ಷಾ ಬಗ್ಗೆ ನಾವು ಅದು ಮಾಸವನ್ನು ನಾವು ಇದು ಅಬ್ಸರ್ವ್ ಮಾಡ್ತಾ ಇದ್ದೀವಿ. ಇದರಲ್ಲಿ ಇದು ನಮ್ಮ ಸಾರಿಗೆ ಇಲಾಖೆ ವತಿಯಿಂದ ಮತ್ತು ಟ್ರಾಫಿಕ್ ಪೊಲೀಸ್ ಅವರಿಂದ ವಿಶೇಷವಾಗಿ ಈ ಜಾಥಾ ಮೂಲಕ ಎಲ್ಲರಿಗೆ ನಾವು ಜಾಗೃತಿ ಇದು ಮೂಡಿಸಬೇಕು. ಅದರ ಜೊತೆಗೆ ವಿಶೇಷವಾಗಿ ನಮ್ಮ ಮಡಿಕೇರಿ ನಗರದಲ್ಲಿ ಕೂಡ ಇರುವಂಥ ಎಲ್ಲ ಜನರಿಗೆ ಟ್ರಾಫಿಕ್ ರೂಲ್ ಬಗ್ಗೆ ಮತ್ತು ರೋಡ್ ಸೇಫ್ಟಿ ಬಗ್ಗೆ ಎಲ್ಲ ಇದು ತಿಳುವಳಿಕೆ ಕೊಡಬೇಕಾಗುತ್ತೆ. ತಮ್ಮೆಲ್ಲರಿಗೆ ಗೊತ್ತಿರಬಹುದಂತ ಕೊರೋನಾಕ್ಕಿಂತ ಜಾಸ್ತಿ ಡೆತ್ಸ್ ಈಗ ರೋಡ್ ಆಕ್ಸಿಡೆಂಟ್ಸ್ಗಳಲ್ಲಿ ಆಗ್ತಿದೆ. ಕೊರೋನಾ ಟೈಮಲ್ಲಿ ನಾವೆಲ್ಲ ಇದು ನೋಡಿದೀವಿ ಅಂದರೆ ಅಷ್ಟು ಆತಂಕ ಇತ್ತು, ಹೆಂಗೆ ಬಂದ್ಬಿಟ್ಟಿದೆ ಅಂತ. ಬಟ್ ಇವಾಗ ನೀವು ನೋಡ್ತಾ ಇರೋದು ಅಂತ ಪ್ರತಿ ವರ್ಷ ಅದಕ್ಕಿಂತ ಜಾಸ್ತಿ ಡೆತ್ಸ್ ರೋಡ್ ಆಕ್ಸಿಡೆಂಟ್ಸ್ಗಳಲ್ಲಿ ಆಗ್ತಿದೆ. ಇದು ಟೋಟಲಿ ಅವಾಯ್ಡೇಬಲ್ ಇದು ಇನ್ಸಿಡೆಂಟ್ಸ್ ಇರ್ತವೆ. ಟ್ರಾಫಿಕ್ ರೂಲ್ಸ್ವನ್ನು ನಾವು ಪಾಲನೆ ಮಾಡಬೇಕಾಗುತ್ತೆ ನಮ್ಮ ಸುರಕ್ಷತೆಗೆ ಮತ್ತು ಬೇರೆ ಎಲ್ಲರಿಗೆ ಸುರಕ್ಷತೆಗೆ.
ಪ್ರಾದೇಶಿಕ ಸಾರಿಗೆ ಅಧಿಕಾರಿ ವಿ ನಾಗರಾಜಾಚಾರ್, ಮೋಟಾರು ವಾಹನ ನಿರೀಕ್ಷಕರಾದ ಶಿವಕುಮಾರ್, ಪ್ರದೀಪ್ ಕುಮಾರ್, ಅಧೀಕ್ಷಕರಾದ K A Salima, N Mohan Kumar, D K Rita ಪಾಲ್ಗೊಂಡಿದ್ದರು.
ಸ್ವಾಗತವನ್ನು ಬಯಸ್ತೇನೆ. ತಮ್ಮನ್ನೆಲ್ಲ ಉದ್ದೇಶಿಸಿ ಒಂದೆರಡು ಜಿಲ್ಲಾಧಿಕಾರಿಗಳು.
ರಸ್ತೆ ನಿಯಮವ ಹೆಲ್ಮೆಟ್ ಧರಿಸಿ.
Sir, hi sir. Okay, ಒಂದು ವಿಡಿಯೋ.